ಬೈಕತನ ಐತಲ್ಲ ಇನ್ನು ನನ್ನ ಗಾಡಿ ಯಾಕೆ ಹೊರಟಿದ್ದೀನಿ ಇರೋ, ಬೈಕ ಬೇಡ ನನ್ನಲ್ಲಿ.
ಹಾಕ್ದ ಗುರು ಗೇರು ಡಬ್ಬ ನನ್ ಮಗ.
ಫ್ರೆಂಡ್ಸ್, ಆ್ಯಕ್ಚುಲಿ ಇವತ್ತು ನಾನು ಹೊರಟಿರೋದು ಬಂದು ಸ್ವಲ್ಪ Nelamangala road, almost Tumakuru road ಅಂತ ಅಂದ್ಕೊಳ್ಳಿ. ಒಂದು ಫಾರ್ಟಿ ಫೈವ್ ಕಿಲೋಮೀಟ್ರ್ ಇದೆ.
ಹೇಳ್ದ ಗುರು ನನ್ ಮಗ, ಏನ್ ಇವನೇ ನಡ್ಕೊಂಡು ಹೋಗೋರಂತಾರ, ಓಡಿಸ್ಕೊಂಡು ಹೋಗೋದ್ ನಾನು ಇವನ್ನ ಮಾತಾಡೋದ್ ನೋಡಿದ್ರೆ ಈ ನನ್ ಮಗ. ಗಾಯ್ಸ್, ಈ ನನ್ ಮಗಂದಲ್ಲ ಗಾಯ್ಸ್ ಇದು ಚಾನಲ್ ನಂದು ನಂದು ನೈಟ್ ರೈಡರ್ ಅಂತ ಇಟ್ಟವನೆ. ಒಂದಿನ ಆದ್ರೂ ಕರೆಕ್ಟಾಗಿ ನನ್ನ ಡೇ ರೈಡರ್ ಕರ್ಕೊಂಡೇ ಹೋಗಿಲ್ಲ ಗಾಯ್ಸ್. ಯಾವಾಗ ನೋಡಿದ್ರು ನನ್ನ ಮಗ ನೈಟಲ್ಲೇ ಶುರು ಮಾಡ್ತಾನೆ ರೈಡ್ನ, ಎಂಡ್ ಮಾಡೋದು ನೈಟಲ್ಲೇ ಈ ನನ್ನ ಮಗ.
ಓ ನನ್ನ ಮಗನೇ, ಎಷ್ಟೋ ಬೈಕ್ ಐತಿಯ ನನ್ನಲ್ಲಿ. ಥೂ ನನ್ನ ಮಗನೇ, ಇವಾಗ ಸುಮ್ಮನೆ ಬಾಪ, ಎಲ್ಲೂ ಕೈ ಕೊಡಬೇಡ.
ಮುಚ್ಕೊಂಡು ಮುಂದೆ ನೋಡ್ಕೊಂಡು ಗಾಡಿ ಓಡ್ಸಪ್ಪ ನೀನು.
ನನ್ನ ಮಗ ಬೈಕ್ ಜಾಸ್ತಿ ಆಗೋಯ್ತಲ್ಲ ನನ್ನ ಮಗನೇ, ಹಿಂಗೆ ಮಾಡ್ತೀರಿ ನೀನು ಎಷ್ಟು ಸರ್ವಿಸೇ ಮಾಡ್ಸಲ್ಲ ನಿನ್ನ, ತಗೊಂಡೋಗಿ ಮಾರಾಕ್ ಬಿಡ್ತೀನಿ.
ಮಾರಾಕ್ ಬಿಡ್ತೀಯ ಮಾರಾಕ್ ಬಿಡ್ತೀಯ ನನ್ನ ಮಗನೇ. ನಿನಗೆ ನಾನ್ ಸಿಕ್ಕಿರೋದೇ ದೊಡ್ಡ ವಿಷಯ, ಅಂತದ್ರಲ್ಲಿ ತಗೊಂಡೋಗ್ ಮಾರಾಕದ್ ಬೇರೆ. ಎಲ್ಲ ಕೈ ಕೊಟ್ಟಿದ್ದೀನಿ ನಿನಗೆ, ಎಲ್ಲೇ ಕೈ ಕೊಟ್ರು ನಾ ಏನ್ ಹದಿನೈದರಿಂದ ಇಪ್ಪತ್ತು ನಿಮಿಷಕ್ಕೆ ನಿನಗೆ ರೆಡಿಯಾಗಿ ಮತ್ತೆ ವಾಪಸ್ ಕರ್ಕೊಂಡ್ ಬಂದಿಲ್ಲೇನೋ? ಧರ್ಮಸ್ಥಳಕ್ಕೆ ಹೋದಾಗ ಬರ್ಬೇಕಾರೆ ನೀನೇ ಮಾಡಿದ ಕೆಲಸ ಅದು. ಹೆವಿ ಸ್ಪೀಡಾಗಿ ಹೊಡ್ಕ ಬಂದೆ, ಫ್ಯೂಸ್ ಉಣ್ಕೊಂಡೋಯ್ತು. ನಾನೇನ್ ಮಾಡ್ಲಿ? ನಿನ್ನೆ ಯಾವನ್ ಹೇಳಿದ್ದ ಹಂಗ್ ಹೊಡಿ ಅಂತ?
ಒಟ್ನಲ್ಲಿ ಕೈ ಕೊಟ್ಟಿದ್ ನೀನೇ ತಾನೇ, ಏ ನಾನಾ?
ನಿನ್ ಗಾಡಿ ಆಫ್ ಆಗಕ್ ಬಿಟ್ಟಿಲ್ಲ ಅಲ್ವಾ ನಾನು? ತಗೊಂಬಂದ್ ಸೈಡ್ ಕರ್ಕೊಂಬಂದ್ ಬಿಟ್ಟಿದೀನಿ ಅಲ್ವಾ?
ಅದು ನಿಜಾನೇ. ಒನ್ ಅವರ್ ಹೋದಾಗ ಎತ್ತಾಕ್ಬಿಟ್ಟೆ ನನ್ನ ಕೆಳಕ್ಕೆ.
ಅದು ನೀನೇ ಮಾಡ್ಕೊಂಡಿದ್ ತಪ್ಪು ಗುರು. ನಿನಗೆ ಯಾವನ್ ಹೇಳಿದ್ದ ಗಾಡಿ ಕರೆಕ್ಟಾಗಿ ಕಂಟ್ರೋಲ್ ಮಾಡ್ಬೇಡ ಅಂತ? ನೀನ್ ಬಿದ್ದಿದ್ದಲ್ದೆ ನನ್ನ ಬೆಳೆಸ್ಬಿಟ್ಟು ಇವಾಗ ನನ್ ಮೇಲೆ ಆರೋಪ ಆಗ್ತಾ ಇದೀಯಾ? ಹ್ಮ್ ಬೆಳಗ್ ಬೆಳಗ್ಗೆನೆ ಗಾಡಿ ಚೆನ್ನಾಗಿ ತೊಳೆದಿದ್ಯಾ, ಇವಾಗ ಬ್ರೇಕ್ ಬೇರೆ ಹಿಡಿತಲ್ಲ. ನನ್ ಮಗನೇ ಗಾಡಿ ನಿಧಾನ ಓಡ್ಸಿ, ಎಲ್ಲಾರು ತಗೊಂಡೋಗ್ ನನ್ನ ಇಟ್ಟೆ ನೋಡ ಆಮೇಲೆ ನಿನಗೆ ಏನ್ ಮಾಡ್ತೀನಿ.
ಸೋಪಾಲ್ ಬೇರೆ ಹಾಕ್ಬಿಟ್ಟು ತೊಳೆದ್ಬಿಟ್ಟೆ brake pads,
brake pads ಅಲ್ಲ ಕಣೋ ಅದು, ಲೇ ನನ್ ಮಗನೇ ಡಿಸ್ಕ್ ಪ್ಲೇಟು.
ಸಾರಿ ಡಿಸ್ಪ್ಲೇಟು. ಸೊ ಸರಿಗೆ ಬ್ರೇಕ್ ಹಿಡಿತಲ್ಲ, ಸ್ವಲ್ಪ ಅದು ಹೀಟಪ್ ಆಗ್ಬೇಕು. ಹೀಟಪ್ ಆದರೆ ಸರಿ ಹೋಯ್ತದೆ ಆಟೋಮೆಟಿಕ್.
ಗೈಸ್, ನನ್ ಮಗ ಎಂತವನಂದ್ರೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಗಾಡಿ ತಗೊಂಡು ಆಲ್ಮೋಸ್ಟು ಎಂಟು ಎಂಟು ವರ್ಷ ಆಗ್ತಾ ಬಂತು. ಬ್ರೇಕು ಬ್ಯಾಕ್ ಸೈಡ್ದು ಸ್ಟಾರ್ಟಿಂಗ್ ಚೆನ್ನಾಗೇ ಇತ್ತು, ಅದೇನಾಯ್ತು ಏನೋ ಗೊತ್ತಿಲ್ಲ. ನನ್ ಮಗ ಬ್ಯಾಕ್ ಸೈಡ್ ಬ್ರೇಕ್ ನಾನು ಎಷ್ಟೇ ಪ್ರೆಸ್ ಮಾಡಿದ್ರು ನಿಲ್ತಾನೆ ಇರ್ಲಿಲ್ಲ ಗಾಡಿ.
ಕೊನೆಗೆ ಹೋಗ್ಬಿಟ್ಟು ಸಿಲಿಂಡರ್ ಚೇಂಜ್ ಮಾಡಿಸ್ದ. ಅವಾಗ ಸ್ವಲ್ಪ ಸರಿ ಹೋಯ್ತು. ಲಾಸ್ಟ್ ಸರ್ವಿಸಲ್ಲಿ ಸಿಲಿಂಡರ್ ಚೇಂಜ್ ಮಾಡ್ಸೋಣ ಫ್ರೆಂಡ್ಸ್. ಅದು ಬ್ರೇಕ್ ಹಿಡಿದೇನೆ ಆಲ್ಮೋಸ್ಟ್ ಐದು ನಾಲ್ಕು ನಾಲ್ಕು ವರ್ಷ ಆಗಿತ್ತು, ಕರೆಕ್ಟಾಗಿ ಬ್ರೇಕ್ ಹಿಡಿತಾ ಇರ್ಲಿಲ್ಲ. ಬರೀ ಫ್ರಂಟ್ ಬ್ರೇಕಲ್ಲೇ ಹೊಡ್ಕೊಂಡು ಗಾಡಿ ಓಡಿಸೋನೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ನನ್ನ ಮಗ ಎಂತ ನನ್ನ ಮಗ ಇರ್ಬೇಕು.
ಗುರು ನಾನೇನಪ್ಪ ಮಾಡ್ಲಿ, ನಮ್ಮ ಮೆಕ್ಯಾನಿಕ್ಕಿಗೆ ಎಷ್ಟು ಸತಿ ಹೇಳಿಲ್ಲ ಹೇಳು. ನಿಮ್ಮ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಕರ್ಕೊಂಡೋಗಿ ಬಿಟ್ಟಾಗೆಲ್ಲ ಏನು ಹೇಳ್ತಿದ್ದ ಅವನು?
ಗುರು ಅವ್ನು ಹೇಳ್ತಾನೆ ಗುರು, ನಿನಗೇನಾಗಿತ್ತು ನೀನು ಗೊತ್ತಾಗ್ತಾ ಇಲ್ವಾ ಬ್ರೇಕ್ ಹಿಡಿತಾ ಇಲ್ಲ ಅನ್ನೋದು, ಇಟ್ ಮಾಡಿಸ್ಕೋಬೇಕು ತಾನೆ.
ಇವಾಗ ಮಾಡ್ಸಿದ್ದೀನಲ್ಲಪ್ಪ, ಏನು ನಿಂದು ರೋದ್ನೆ? ಮಾಡ್ಸಿದ್ಮೇಲೆ ಏನು ನಿಂದು ರೋದ್ನೆ?
ನನ್ನ ಮಗನೇ, ನೀನು ಗೋಕರ್ಣ ಹೋದಾಗ ಅದಕ್ಕೆ ಬಿದ್ದಿದ್ದು. ಕರೆಕ್ಟಾಗಿ ಬ್ಯಾಕ್ ಸೈಡ್ ಬ್ರೇಕ್ ಹೊಡಿಲಿಲ್ಲ ನೀನು, ಗಾಡಿ ನಿಲ್ಲಿಲ್ಲ, ಫ್ರಂಟೇ ಹೊಡೆದೆ, ಗಾಡಿ ಸ್ಕಿಡ್ ಆಯ್ತು, ಬಿದ್ದೆ. ಅದು ಅಲ್ಲದೆ ಗಾಡಿ ಬ್ಯಾಲೆನ್ಸ್ ಬೇರೆ ಮಾಡೋಕ್ಕಾಗಿಲ್ಲ. ಟರ್ನಿಂಗ್ ಅಲ್ಲಿ ಯಾವನಾರು ಬ್ರೇಕ್ ಹೊಡಿತಾನ?
ಕಾನೂನು ಅದ್ದ ಬಂದು ನಿನಗೆ ಗೊತ್ತಿಲ್ಲ ಏನೋ ಗುರು, ಯಾಕೋ ಬೈತಾ ಇದೆಯಲ್ಲೋ, ಬಾರೋ ಸುಮ್ಮನೆ ಲೋ.
ಇವ್ರ ಅಮ್ಮನೋ ಇವನಿಗೆ ನಾಯಿ ಗುಗ್ದಂಗ್ ಉಗಿತಾರೆ ಗುರು ಮನೇಲಿ. ಇವನು ಉಗಿಯೋದಲ್ಲದೆ ನನಗೂ ಸೇರ್ಸಿ ಉಗಿತಾರೆ, ಇಂಥ ಗಾಡಿ ತಗೋಬಿಟ್ಟವನೇ ಹತ್ತಕ್ಕಾಗಲ್ಲ ಬಿಡಕ್ಕಾಗಲ್ಲ ಅಂತ. ಆದ್ರೂ ಪರವಾಗಿಲ್ಲ, ಇವ್ರ ಅಮ್ಮನ ಒಂದ್ ಎರಡ್ ಸತಿ ಹತ್ತಿಸ್ಕೊಂಡು ಓಡಾಡ್ಸಿದೀನಿ. ಇವನಿಗೆ ಅಮ್ಮ ಅಂದ್ಮೇಲೆ ನನಗೂ ಅಮ್ಮನೇ ಅಲ್ವಾ. ಒಂದ್ ಎರಡ್ ಮೂರ್ ಸಲ ಹತ್ತಿಸ್ಕೊಂಡು ಕರ್ಕೊಂಡು ಓಡಾಡಿದೀನಿ ಇವ್ರ ತಾಯಿನ. ಬಟ್ ಆದ್ರೂ ಇವ್ರ ಅಮ್ಮ ಬೈಯೋದ್ ಮಾತ್ರ ಬಿಡಲ್ಲ ನನ್ಗೆ. ಯಾಕಂದ್ರೆ ಅವ್ರಿಗೆ ಫುಟ್ ರೋಸ್ಟ್ ಎಲ್ಲ ಫುಟ್ ರೋಸ್ಟ್ ಇಲ್ಲ ಕಾಲಿಟ್ಕೊಳಕ್ಕೆ. ಅದನ್ನು ವೆಲ್ಡಿಂಗ್ ಮಾಡ್ಸಿದ್ದಪ್ಪ, ಮಳೆಗೆ ನೀರೆಲ್ಲ ರಸ್ಟ್ ಹಿಡ್ದು ಅದು ಕಟ್ಟಾಗೋಯ್ತು.
ಹೈವೇ ರೀಚ್ ಆಗೋರ್ಗು ಮಾತಾಡ್ಬೇಡ, ಸುಮ್ಮನೆ ಇದ್ಬಿಡು.
ನಾನು ಮಾತಾಡ್ತೀನಪ್ಪ, ಏನ್ ನಿನಗೆ ನಿನಗೇನು ಹೊಟ್ಟೆ ಉರಿ? ಮುಚ್ಕೊಂಡು ನಿನ್ ಗಾಡಿ ಓಡಿಸು, ನನ್ನ ಇಷ್ಟ, ನಾನು ಏನಾರ ಮಾಡ್ತೀನಿ, ನಿನಗೇನು?
ಮಾತಾಡ್ಕೊಂಡು ಮಾತಾಡ್ಕೊಂಡೆಲ್ಲ ತೊಗೊಂಡೋಗಿ ಇಕ್ಬಿಟ್ಟಿಯಾ ಅಂತ.
ಓಡಿಸ್ತಾರ ನೀನು, ನೀನ್ ಯಾವ ಡೈರೆಕ್ಷನ್ ಕರ್ಕೊಂಡು ಹೋಗ್ತೀಯಾ, ನೀನ್ ಎಷ್ಟು ಎಕ್ಸ್ಲೇಟರ್ ಕೊಡ್ತೀಯಾ ಅಷ್ಟೇ ಸ್ಪೀಡಲ್ಲಿ ಹೋಗೋದು ನನ್ನ ಕೆಲಸ. ಎಲ್ಲಾರು ತೊಗೊಂಡೋಗಿಟ್ರೆ ನನ್ನನ್ನು ರೆಡಿ ಮಾಡಿಸ್ಬೇಕಾಗಿರೋದು ನೀನೇ. ಮುಚ್ಕೊಂಡು ನೀನ್ ಕರೆಕ್ಟಾಗಿ ಗಾಡಿ ಓಡಿಸು.
ಆಯ್ತು ಬಿಡಪ್ಪ.
ಹೇಳೋದು ನನಗೆ, ನನ್ನ ಮಗ ಹೋಗೋದ್ ನೋಡಿದ್ರೆ ಮತ್ತೆ ನನಗೆ ಬೈತಾನೆ.
ಇವತ್ತು ಯಾಕೆ ಜಾಸ್ತಿ ಮಾತಾಡ್ತಾ ಇದೀಯ ಕಣ ನೀನು?
ನನ್ನ ಇಷ್ಟ ಗುರು, ನನ್ನ ಬಾಯಿ.
ಆಯ್ತಾಯ್ತು, ನಿನ್ನ ಮಾತು ನಾನು ಅರ್ಥ ಮಾಡ್ಕೊತೀನಿ ಅಂದ್ಬಿಟ್ಟು ನನ್ನ ಹತ್ರ ಇಷ್ಟೆಲ್ಲ ಮಾತಾಡ್ತಾ ಇದೀಯ ನೀನು. ನಿನ್ನ ಮಾತು ನನಗೆ ಅರ್ಥನೇ ಆಗದೆ ಇದ್ದಿದ್ರೆ ಅವಾಗ ಸರಿ ಇರೋದು ನಿನಗೆ.
ಬೇಡ ಬಿಡು, ನನ್ನ ಪಾಡಿಗೆ ನಾನು ಮಾತಾಡ್ಕತ್ತೀನಿ. ಅವಾಗ ನಿನ್ನ ಹತ್ರ ನಾನು ಬೈಸ್ಕೊಳ್ಳೋ ಅವಶ್ಯಕತೆನೂ ಇರಲ್ಲ, ನಿನ್ನ ಹತ್ರ ವಾದ ಮಾಡೋ ಅವಶ್ಯಕತೆನೂ ಇರಲ್ಲ.
ಆಯ್ತು ಬಿಡಪ್ಪ, ಏನೋ ಅರ್ಥ ಮಾಡ್ಕೊತಾ ಇದ್ದೀನಿ, ನಿನ್ನ ಫೀಲಿಂಗ್ಸ್ ಅರ್ಥ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ನನ್ನ ಫೀಲಿಂಗ್ಸ್ ನೀನು ಅರ್ಥ ಮಾಡ್ಕೊತೀಯ, ನಿನ್ನ ಫೀಲಿಂಗ್ಸ್ ನಾನು ಅರ್ಥ ಮಾಡ್ಕೊತೀನಿ ಅಷ್ಟೇ. ಎಲ್ಲ ಟೈಮಲ್ಲೂ ನನಗೆ ಸಾಥ್ ಕೊಡ್ತೀಯ ಚೆನ್ನಾಗಿ ಅಂತ ನಿನ್ನ ಫೀಲಿಂಗ್ಸ್ ಅರ್ಥ ಆಯ್ತಿದೆ, ನಿನ್ನ ಮಾತು ಅರ್ಥ ಆಯ್ತಿದೆ.
ಗೊತ್ತು ತಾನೆ, ಮತ್ತೆ ಯಾಕೆ ಡೌಗಳು ಮಾಡ್ತೀಯ? ಸುಮ್ ಗಾಡಿ ಓಡಿಸು.
ಆಯ್ತು ಬಾಪ, ಹೋಗೋಣ.
ಹ್ಞೂ ಇದ್ರ ಕೈಲಿ ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗೋಗೈತೆ ನನಗೆ. ನಮ್ಮ ಮನೇಲಿ ನಮ್ಮ ಅಮ್ಮನೂ ನನಗೆ ಇಷ್ಟ ಬೈಯಲ್ಲ.
ಓ ಗೊತ್ತು ಬಾರು, ನಿಮ್ಮಮ್ಮ ಅಂತೂ ಹೋಗುದು ಉಪ್ಪಿನಕಾಯಿ ಹಾಕ್ತಾರೆ ಬಾ, ನೋಡಿದೀನಿ ಎಲ್ಲ. ನೀನೆಲ್ಲಾರು ಟ್ರಿಪ್ ಹೋಯ್ತೀನಿ ಅಂದ್ರೆ ಸಾಕು, ಮಕ ಎಲ್ಲ ಉಪ್ಪಿನಕಾಯಿ ಆಗೋಗಿರ್ತದೆ ನಿಂದು. ಏ ನಂಗೆ ಗೊತ್ತಿಲ್ವಾ ನಿನ್ ಬಂಡವಾಳ?
ಜಾಸ್ತಿ ಮಾತಾಡ್ತಾ ಇದೀಯಾ ನೋಡಾಮೇಲೆ ಚೆನ್ನಾಗಿರಲ್ಲ.
ಆಯ್ತಪ್ಪ ಬಿಡು, ಏನೋ ಒಳ್ಳೇದು ಹೇಳಿದ್ರೆ ಮತ್ತೆ ನನಗೆ ಹೇಳ್ತೀಯ.
ಒಳ್ಳೇದ ಹೇಳ್ದೆ ನನ್ನ ಮಗನೇ, ನೀನೇ ಹೋಗೋದು ಉಪ್ಪಿನಕಾಯಿ ಆಗ್ತಾ ಇದೀಯ ನನಗೆ.
ಯಾಕೆ ಇವತ್ತು ಮ್ಯಾಪೇ ಹಾಕೊಂಡಿಲ್ವಲ್ಲ ನೀನು?
ರೂಟ್ ಗೊತ್ತಾಯ್ತು ಕಣೋ.
ಯಾವ ಏರಿಯಾ ಹೋಯ್ತಾ ಇರೋದು?
ನೆಲಮಂಗ್ಲ.
ಓಹೋ, ನೀನ್ ಹಳೇ ಡೌ ಏರಿಯಾ. ಆಯ್ತಾಯ್ತು, ಕರ್ಕೊಂಡ್ ನಡಿಯಪ್ಪ.
ನನ್ನ ಮಗನೇ, ಹಳೇದೆಲ್ಲ ಮಾತಾಡಿದ್ರೆ ಕೈಕಾಲು ಮುರಿದ್ಬಿಡ್ತೀನಿ ನಿನಗೆ.
ಮತ್ತ್ ನಾನೇ ಮುರಿಸ್ಲಾ ಇವಾಗ?
ಆಯ್ತು ಬಾಪ, ಬೇಡ.
ಅಲ್ವೋ, ಹೊಸ ಹೆಲ್ಮೆಟ್ ತಗೊಂಡಿದ್ಯಾ, ಹೊಸ ಕ್ಯಾಮ್ರಾ ತಗೊಂಡಿದ್ಯಾ, ನನಗ್ ನೀಟಾಗಿ ಹೊಸದಾಗಿ ರೆಡಿ ಮಾಡ್ಸತ್ತಾನೆ.
ಅಪ್ಪ, ಅದೆರಡು ಬೇರೆ ಲೆವೆಲ್, ನಿನ್ನನ್ನು ರೆಡಿ ಮಾಡ್ಸೋದೇ ಬೇರೆ ಲೆವೆಲು. ಸುಮ್ಮ ನಿನ್ನ ರೆಡಿ ಎಲ್ಲ ಮಾಡ್ಸಲ್ಲ, ಮಾಡಿದ್ರೆ ಈ ಸತಿ ನೀನು ಮಾರೇ ಬಿಡ್ತೀನಿ.
ನನ್ ಮಗನ ನೀನ್ ಮಾರೋ, ನನ್ನ ಆಮೇಲೆ ಐತೆ ನಿನಗೆ ಮಾರಿ ಹಬ್ಬ. ತಗೊಳೋನ್ಗೆ ನಾನ್ ತಗೊಳಕ್ಕೆ ಆಗ್ಬಾರ್ದು, ಹಂಗ್ ಹಿಂಸೆ ಕೊಡ್ತೀನಿ ಅವನಿಗೆ.
ಆಯ್ತು ಬಾರಲು, ಮಾರಲ್ಲಲು, ಯಾಕೋ ಸುಮ್ಮನೆ ತಲೆ ಕೆಡ್ಸ್ಕೊತೀಯ? ನೀನು ನನಗೆ ಉರಿಸ್ಬೇಡ, ನಾನು ನಿನಗೆ ಉರ್ಸಲ್ಲ, ಸುಮ್ಮನೆ ನಡಿ.
ನೀನ್ ಸುಮ್ನೆ ಹೋಯ್ತಾ ಇದ್ರೆ ನನಗ್ ಮಜಾ ಇರಲ್ವೇ? ನಿನ್ ಗುರ್ಸೋದ್ರೆ ನನ್ಗೊಂಥರ ಖುಷಿ.
ಹ್ಞೂ ನೀನು ಉರ್ಸು ನನ್ನ ಮಗನೇ, ನೋಡು ನಿನಗೇನು ಮಾಡ್ತೀನಿ ಆಮೇಲೆ. ಕಿತ್ಕೊಂಡು ಹೋಗ್ಬೇಕೆಲ್ಲ ನಿನ್ನ ಬಾಡಿಲಿ ಎಲ್ಲ ಹಿಟ್ಟು, ಹಂಗೆ ಓಡಿಸ್ತೀನಿ ಆಮೇಲೆ. ವೋಲ್ವೋ. ರೆಕಾರ್ಡಿಂಗ್ ಸ್ಟಾಪ್ ಮಾಡೋಣ.